ಹಾ, ಹೇಳ್ರಪ್ಪ.
ನಂದಿನಿ ಲೇಔಟ್ ಮುನಿರತ್ನ ಪ್ರತಿನಿಧಿಸುವಂತಹ ಕ್ಷೇತ್ರ. ಈ ರಸ್ತೆ ಗುಂಡಿಗಳು ಯಾವ ಮಟ್ಟಕ್ಕಿದೆ ಅಂತಂದ್ರೆ,
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಇವತ್ತು ಇದೇ ರೀತಿಯಾದ ಪರಿಸ್ಥಿತಿಯಲ್ಲಿ ಇದೇ ರೀತಿಯಾಗಿ ನಾವು ಇವಾಗ ವರದಿಯನ್ನ ಮಾಡಬೇಕಾಗುತ್ತೆ.
ಈ ಕಣ್ಣಲ್ಲಿ ಇನ್ನೂ ಏನೇನ್ ನೋಡ್ಬೇಕೋ ಕಾಣೆ.
ನಾವೀಗ ನಂದಿನಿ ಲೇಔಟ್ ಬಳಿ ಇದ್ದೀವಿ, ಸುರಾನ ಕಾಲೇಜ್ ಮುಂಭಾಗ.
ಇದೆಲ್ಲ ಅವನ್ ಮಾಡ್ತಾವ್ನೆ ಅನ್ಕೊಂಡ್ರಾ? ಹ್ಮ್, ಗ್ರಹಗತಿ ಗ್ರಹಗತಿ ಸಂದಾಕಿಲ್ವಂತೆ.
ಈಗ ಈ ಗುಂಡಿಯನ್ನು ನೋಡ್ತಾ ಇದ್ದೀರಾ? ಈ ರಸ್ತೆ ಗುಂಡಿ ಯಾವ ಮಟ್ಟಕ್ಕಿದೆ ಅಂದ್ರೆ ನನ್ನ ಎದೆ ಲೆವೆಲ್ಗೆ, ನನ್ನೀಗ ಮುಚ್ಚಬಹುದು ಇವಾಗ ನನ್ನನ್ನ ನೀವು.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಗುಂಡಿಲಿ ಮುಚ್ಚಬಹುದು ಈಗ ಈಸಿಯಾಗಿ. ಇಷ್ಟರ ಮಟ್ಟಿಗೆ ಗುಂಡಿ ಇರುವಂತದ್ದು. ಈ ಗುಂಡಿಯಲ್ಲಿ ಜನ ಬಿದ್ದು ಸಾಯ್ಬೇಕಾ? ಜನ ಓಡಾಡ್ಬೇಕಂದ್ರೆ ಸಾಯ್ಬೇಕಾ? ಇವತ್ತು ಪೊಲೀಸಿಂದ ಹಿಡಿದು ಸಾರ್ವಜನಿಕರು ಕೂಡ ನಮಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ.
ಬರೀ ಡೌಗಳು, ಬರೀ ಡೌಗಳು ನಿಂದು.
ನೋಡಿ, ಈಗ ನಾನು ಈ ರೀತಿ ಮಲಗಿದ್ದೀನಲ್ವಾ, ಈಗ ನನ್ನ ಲೆವೆಲ್ ಇದೆ ಇದು. ಬನ್ನಿ ಇಲ್ಲಿ ಕ್ಯಾಮ್ರಾ ತಗೋ ಬನ್ನಿ ಲಕ್ಷ್ಮೀಪುತ್ರ, ಇಲ್ಲಿ ಕ್ಯಾಮ್ರಾ ತಗೋ ಬನ್ನಿ.
ಸ್ವಲ್ಪ ಹಿಂಗ್ ನೋಡು, ಅದ್ಯಾಕೆ ಹಿಂಗ್ ನೋಡ್ತೀಯ?
ನೋಡಿ, ಈಗ ಈ ಗುಂಡಿ ನೋಡಿ, ಇದು ರೋಡಿಂದ, ಈ ರೋಡಿಂದ ನನ್ನ ಲೆವೆಲ್ಗೆ ಮುಚ್ಚಬಹುದು ಇವಾಗ ಈ ಗುಂಡಿನ ನೋಡಿ ಇಲ್ಲಿ.